ಬರ್ರಿ ಫ್ರೆಂಡ್ಸ, ನೋಡ್ರಿ ಸದ್ದ ಕಡುಬು ಮಾಡಾಕತ್ತಾರ, ಬಗ್ಗು ಲಟ್ಸಾಕತ್ತಾಳ.
ಒಬ್ಬ ಅಕ್ಕ ಕಮೆಂಟ್ ಮಾಡ್ಯಾಳ ಅಂತೇಳಿ ಇಂಥ ಕಮೆಂಟು ನನಗೂ ಮಕ್ಕಳು ಅವರು ರಗ ಒಟ್ಟ ಏನು ನಮ್ಮ ಮನುಷ್ಯನ್ಯಾಗ ನಾವು ಅನ್ಕೊಂತೀವಿ ಅದು ಗ್ಯಾರಂಟಿ ಅಂತ್ರಿ. ಹಂಗಾಗಿ ನಮಗಲ್ಲಿ ಪೂಜೆ ಎದ್ರದವ ಇದು
ವೆಂಕಟರಮಣ ವೆಂಕಟರಮಣ ಗೋವಿಂದ.
ಗೋವಿಂದ ತಿರು ಅವಿ ನೀರ್ ಎದ್ರಾಗ ಹಿಡಿತಿ ಕಲ್ಲಿಗೆ ಹೊಡಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ವಿಡಿಯೋನ ಅವತ್ತ ಪೂರ ಮಾಡ್ಲಾರ್ದಕ್ಕ ಅರ್ಧ ಎರಡು ಒಂದ್ ನಾಲ್ಕು ನಿಮಿಷದ ವಿಡಿಯೋನ ನಿನ್ನೆ ವಿಡಿಯೋದಾಗ ಶೇರ್ ಮಾಡಿದ್ನಿ. ಈ ವಿಡಿಯೋನ ನಾನು ಮತ್ತೆ ಅದೇ ವಿಡಿಯೋನ ಕಂಟಿನ್ಯೂ ಮಾಡಾಕ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್.
ಮಾನಿ ಹಣ್ಣು ಮಾಡೋದು.
ವ್ಲಾಗ್ ಕಂಟಿನ್ಯೂ. ಮಮ್ಮಿ ತಗೊಂಡ್ ಬಂದಾರ, ನಂಗೊಂದ್ ಉಂಗ್ರ ತಗೊಂಡ್ ಬಂದಾರ. ಪೂಜೆ ಮಾಡಿಲ್ಲ ನಿನ್ನೆ, ನೋಡಕಂತ ನೋಡಕತ್ತಿದ್ನಲ್ಲ ಅವಾಗೆ ಹಾಕೊಂಡಿದ್ನಿ. ಇದೊಂದು ಬ್ಲಾಕ್ ಕಲರ್ದು ಕಾಣತೈತ್ ನೋಡ್ರಿ, ಎಷ್ಟ್ ಮಸ್ತ್ ಕಾಣತೈತ್ ಅಂತ ಹೇಳಿ, ಸಖತ್ ಐತ್ ಅಂತ ಹೇಳಿ ಪ್ಲೀಸ್ ನನಗ ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ಮನಿ ಏನೋ ತಗೊಂಬಂದಾರ ನೋಡ್ರಿ ಮಮ್ಮಿಯರು. ಆ ನಾ ಈಗ ಒಂದ್ ತಿಂದಿನಿ, ಈಗ ಹಿಂಗೆ ಕಟ್ ಮಾಡ್ಕೊಂಡ್ ಕೇಸಿ ಎಲ್ಲಾರು ಒಂದೊಂದ್ ಪೀಸ್ ತಿಂದಿವಿ, ಮಸ್ತ್ ಅದಾವು. ಹೋಳ್ಗಿನೂ ಮಾಡತ್ತಲ್ಲ, ಅದ್ರೊಳಗ ಒಂದ್ ಸ್ವಲ್ಪ ಸೀಕರ್ಣಿ ಮಾಡಿದ್ರತಂತ ಕೇಸಿ ಮಮ್ಮಿ ಅದನ್ನ ರೆಡಿ ಮಾಡಾಕತ್ತಾರ. ನೀವು ಕೂಡ ಯಾರಾದ್ರೂ ಮನಿಕಾಯಿ ತಿಂದ್ ಮನೆ ಹಣ್ಣು ತಿಂದಿದ್ರಿ, ಆ ಮನೆ ಹಣ್ಣು ಹಣ್ಣಿನೊಳಗೆ ಎಷ್ಟು ವೆರೈಟಿ ವೆರೈಟಿ ಇರ್ತಾವ್ರಿ. ಗೋವಾ ಮನಿಕಾಯಿ ಅಂತ ಹೇಳಿ, ಆ ಮತ್ತ ಆ ಸಬ್ಬಸ್ಗಿ ಮನಿ ಹಣ್ಣು, ಆಪೂಸ ಅಂತ ಹೇಳ್ತಾವ. ಎಲ್ಲದಕ್ಕಿನ್ನ ರುಚಿ ಆಪೂಸೆ ಅಂತ ಹೇಳ್ತಾರ. ಇವು ಬಾಳ ಕಾಸ್ಟ್ಲಿನೂ ಇರ್ತಾವ ನೋಡ್ರಿ. ಹಾ, ನಮ್ ಕಡೆ ಬೆಳಿತಾರ ಎಲ್ಲ ಗೊತ್ತಿಲ್ಲ, ನಮ್ ಕಡೆ ಸಿಕ್ಕುನು ಸಿಗಂಗಿಲ್ಲ ಇವು, ಬೇರೆ ಕಡೆಲಿಂದಾನೆ ಬರ್ತಾವ. ಗೋವಾ ಕಡೆನೂ ಇರ್ತಾವ ಇವು,
ಅಗಸೆಂಡಿ ಮೊಸರು ಅಗಸೆಂಡಿ ಮೊಸರು ಬರೀ ಹಾಕ್ರಿ.
ಗೋವಾ ಕಡೆನೂ ಇರ್ತಾವ ಇವು. ಮತ್ತ್ ಜಾಸ್ತಿ ಅಂದ್ರ ಮುಂಬೈ ನೋಡ್ರಿ, ಇವು ಫೇಮಸ್ ಅಂದ್ರ ಮುಂಬೈ.
ಇದಾವ ಇಡ್ಲಿ ಇನ್ನು ತಿಂತಾನಂತ ಕೇಳ್ಬೇಕಿಲ್ಲ, ಇಲ್ಲ ಆಂಟಿ ತಿಂತಾಳೆ.
ಆ ಸೊಲ್ಲಾಪುರ್ ಸೈಡ್ನು ಇವನ್ ಜಾಸ್ತಿ ತಿಂತಾರ. ಏನ್ ಬರ್ರಿ ಫ್ರೆಂಡ್ಸ, ನೋಡ್ರಿ ಸದ್ದ ಕಡುಬು ಮಾಡಾಕತ್ತಾರ, ಬಗ್ಗು ಲಟ್ಸಾಕತ್ತಾಳ, ಸೃಷ್ಟಿಕಾ ತುಂಬಾಕತ್ತಾಳ, ಮಮ್ಮಿ ಕೂಡ ಒಳ್ಳಿ ಕಡ್ದು ಮತ್ತ್ ಹಂಗೆ ತುಂಬಾಕತ್ತಾಳ. ಅಲ್ಲಿ ಇಟ್ಟಾರ ನೋಡ್ರಿ ಕಡ್ದು ಇದು ತುಂಬಿ ಮರದೊಳಗ ಎಣ್ಣಿನೂ ಕಾಯಕ್ ಇಟ್ಟಾರ. ಆ ಗುಡಿಯ ಕಾಣತ್ತಿದ್ದು ಸಾರ್ ನೋಡ್ರಿ, ಎಷ್ಟೊಂದ್ ಸಾರ್ ಮಾಡೇನ್. ಕಟ್ಟಿನ ಸಾರು ಚಲೋ ಅನ್ಸುತ್ತ, ಎರಡ್ ದಿನ ತಿಂದ್ರು ನಡೀತದ ನೋಡ್ರಿ. ಇವತ್ತಿನಕಿನ ನಾಳೆಗೆ ಟೇಸ್ಟ್ ಕೊಡುತ್ತದ ಬಾಳ. ಈ ಕಡೆ ಹಿಂಗ ಬಂದ್ರ ಫ್ರೆಂಡ್ಸ, ಇಲ್ಲಿ ನೋಡ್ರಿ ಪಲ್ಯ ಮಾಡೀನಿ. ಅಯ್ಯಪ್ಪ, ನಮ್ ಸರಿನ ತಗೊಂಡು ಕಾಣ್ಸತ್ ನೋಡ್ರಿ ಬದ್ನಿಕಾಯಿ ಪಲ್ಯ. ಈ ಕಡೆ ಏನೈತಿ ಮಮ್ಮಿ ಈಗ ಮಾಡಾಕತ್ತಾರ. ಸುಮ್ಮಿರಪ್ಪ ಜಾಳಬಾರ್ದು, ನೀ ಅಳು ಸಂಬಂಧ ವಿಡಿಯೋ ಮಾಡುದು ಕಟ್ ಮಾಡೋದು ಬರೀ ಇದೇ ಆಗೈತಿ. ಏನ್ ಓಕೆ ಸಿಂದಾಕನ್ ಜೊತೆಗೆ ಹ್ಞೂ ಮತ್ತು ಅಲ್ಲಿ ಅಂದ್ರೆ ನನ್ ತಕರ ಸುಮ್ಮಿರೋದ್ ಕಲಿಬೇಕು. ಏನ್ ಫ್ರೆಂಡ್ಸ ನೋಡ್ರಿಪ್ಪ, ನಾವಿಷ್ಟು ಚಂದ ಎಲ್ಲ ರೆಡಿ ಮಾಡೀವಿ. ಆದ್ರ ಏನ್ ಮಾಡ್ಬೇಕ್ರಿ, ಕರೆಂಟ್ ಹೋಗ್ಬಿಟ್ಟು ಮೊಬೈಲ್ದಾಗೇನೆ ಟಾರ್ಚ್ ಹಚ್ಕೊಂಡು ವಿಡಿಯೋ ಮಾಡಾಕತ್ತೀನಿ ನಾನೀಗ.
ಹೋಗ್ಯಾವ್ರಿ ಬರ್ತಾವ್ರಿ.
ಅದೇ ಕರೆಂಟ್ ಹೋಗ್ಯಾವು, ಯಾವಾಗ ಬರ್ತಾವ ಗೊತ್ತಿಲ್ರಿ. ಮಳಿ ಗಾಳಿ ಎದ್ದೈತಿ. ಈಗ ನೋಡ್ರಿ ಸೃಷ್ಟಿ ಎಷ್ಟ್ ಚಂದ ಎಲ್ಲ ಪೂಜೆ ಮಾಡ ಕಾಯಿ ಹೊಡಿತಾಳ ನೋಡ್ರಿ.
ಪೂಜೆ ಎದ್ರದವ ಇದು
ವೆಂಕಟರಮಣ ವೆಂಕಟರಮಣ ಗೋವಿಂದ.
ಗೋವಿಂದ ತಿರು ಅವಿ ನೀರ್ ಎದ್ರಾಗ ಹಿಡಿತಿ.
ಕಲ್ಲಿಗೆ ಹೊಡಿ.
ವೆಂಕಟರಮಣ
ಎಲ್ಲಾ ಚೆಲ್ಲಿ ಬಿಟ್ಲು ನೋಡ್ರಿ.
ಶಬಾಷ್.
ತೆಂಗಿನಕಾಯಿ ನೀರು ದೊಡ್ಡ
ಹ್ಮ್
ಗೋವಿಂದವನು
ದೊಡ್ಡದಿತ್ರಿ ತೆಂಗಿನಕಾಯಿ.
ಅನ್ರಿ.
ಇನ್ನ ಸ್ವಲ್ಪ ಮುಂದಕ್ಕಿಡು, ಇನ್ನ ಸ್ವಲ್ಪ ಮುಂದಕ್ಕಿಡು.
ಅನ್ರಿ ಮತ್ತ ಏನ್ ಅನ್ಬೇಕ ಅನ್ಬೇ, ನನಗ್ ಗೊತ್ತಿಲ್ಲ ಇದು.
ಹ್ಮ್ ಸರಿ
ವೆಂಕಟರಮಣ ವೆಂಕಟರಮಣ
ವೆಂಕಟರಮಣ
ಸರಿ ಸರಿ.
ಗೋವಿಂದ
ಬಾ ಚಿನ್ನಪ್ಪ.
ವೆಂಕಟರಮಣಾಯ ಗೋವಿಂದ ಗೋವಿಂದ
ವೆಂಕಟರಮಣ ಗೋವಿಂದ ಗೋವಿಂದ ವೆಂಕಟರಮಣ
ಗೋವಿಂದ ಗೋವಿಂದ.
ವೆಂಕಟರಮಣ ಈ ಕಡೆ ಬರ್ರಿ ಎಲ್ಲಾರವಿ ನೀವು. ಬಾ ಚಿನ್ನಪ್ಪ.
ವೆಂಕಟರಮಣಾಯ ಗೋವಿಂದ ಗೋವಿಂದ.
ಹ್ಮ್ ಹಿಂಗ್ ಮಾಡ್ರಿ, ಹಿಂಗ ಹಿಂಗ ಹಿಂಗ್ ಹಿಂಗ್ ಕೈ ಹಿಡಿ ನನ್ನಂಗ. ಹ್ಮ್ ಹಿಂಗ್ ಹಿಡ್ಕೋ, ಹಿಂಗ್ ಹಿಡ್ಕೋ, ಹಿಂಗ್ ಹಿಡ್ಕೋ.
ಚಿನ್ನ ಕೈ ಹಿಂಗಿಡಿ, ಕೈ ಇದು ಇದು.
ಕಿರ್ಬಾ ತಳಗ್ ಮಾಡು, ಕಿರ್ಬಾ ತಳಗ್ ಮಾಡು. ಹ್ಮ್
ಹ್ಮ್ ವೆಂಕಟರಮಣ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದರಾಜ ಗೋವಿಂದ. ನೋಡ್ರಿ ಇಲ್ಲಿ ರಂಗೋಲಿ ಹಾಕಿವ ಕುಣದ್ ಕೆಡ್ಸೋದು.
ಅವ ನೋಡಲ್ಲಿ.
ಗೋವಿಂದರಾಜ ಗೋವಿಂದ ವೆಂಕಟರಮಣ ಗೋವಿಂದ ವೆಂಕಟರಮಣ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ.
ಹ್ಮ್
ಈಗ ನೋಡ್ರಿ ಸುಜಾತ ಬಟ್ಟಿ ತಂದಾಳ, ಬಟ್ಟಿ ಮಾಡ್ತಾರ. ಏನ್ ಬೇಕು ಏನ್ ಬೇಕು? ಬೂವಾ ಬಾ ಅಕ್ಕ ಒಂದು ಚಿರಿಗಿದ್ದು ಬಾ.
ಕರೆಂಟ್ ಇದ್ದಿದ್ರ ಎಷ್ಟು ಚಂದ ಅನಸ್ತಿತ್ತು.
ಈಗ ಇಡಿ ಬೂವ, ಇಡಿ ಬೂವ, ಹೊರಗ್ ಬಾ.
ನಾವ್ ಮಳಿಗಾಲದಂತ ಎಷ್ಟು ಅರ್ಜೆಂಟ್ ಮಾಡಿದ್ರು ಅದು ಎಲ್ಲ ರೆಡಿ ಆದಿವಿ ಫ್ರೆಂಡ್ಸ.
ಸರಿ ಸರಿ ಕೊಡ್ತೀನಿ, ಸರಿ ಕೊಡ್ತೀನಿ ಸರಿ. ಏನಂತಾನೆ ಇವ್ನ ಹಿಡ್ಕೋ ಕೇಳಿ ಬಾ.
ಕರೆಂಟ್ ಹೋಗ್ಬಿಟ್ಟವ್ರಿ.
ಏನ್ ಬೇಕು ಏನ್ ಬೇಕು?
ಅಲ್ಲಿ ಸಮಯ ಅದಾವು.
ಸರಿ ಸರಿ.
ಇವನ್ನೆಲ್ಲ ಲೈಟ್ ಬಂದ್ರೆ ಇನ್ನೊಮ್ಮೆ ನೀಟಾಗಿ ತೋರಿಸ್ತೀನಿ ಫ್ರೆಂಡ್ಸ್.
ಏನ್ ಬೇಕಪ್ಪು? ಏನ್ ಬೇಕು?
ಸದ್ಯಕ್ಕಂತೂ ಇಷ್ಟು ತೋರ್ಸಾತೀನಿ. ಪೂಜೆ ಹೆಂಗಾಗ್ಯದ ಅಂತೇಳಿ ರಂಗೋಲಿ ಈಗ ಜಸ್ಟ್ ನಮ್ ಸರಿ ಹಾಕಿಸಿದ್ನು
ಏನ್ ಬೇಕು? ನಡಿ, ಏನ್ ಬೇಕು?
ಇಲ್ಲಿ ನಿಂದ
ಏನ್ ಬೇಕು?
ನೋಡ್ರಿ.
ಇಷ್ಟೊತ್ತಾಗಿ ಅಲ್ಲೇ ವೆಂಕಟರಮಣ ತಿರುಪತಿದು ಇದು ಐತ್ ನೋಡ್ರಿ.
ನೋಡ್ರಿ ಸದ್ಯಕ್ಕಂತೂ ಇಷ್ಟು ಚಂದ ಇದಾಗೈತಿ. ಹಿಂದಗಡೆ ನಾನು ವಿಡಿಯೋ ತಗೊಳ್ಳೋ ಟೈಮ್ನಾಗ ಹೆಂಗ್ ಬರುತ್ತೋ ಏನೋ ಗೊತ್ತಿಲ್ಲ ವಿಡಿಯೋ.
ಬಾ ಹೋಗಂಬ ಹೊರಗೊಂಬ.
ಈ ಸದ್ಯಕ್ಕಂತೂ ಇಷ್ಟು ನೀಟಾಗ ಸೃಷ್ಟಿ ಎಲ್ಲ ಜೋಡಿಸಿ ಪ್ರತಿಯೊಂದನ್ನು ನೀಟಾಗಿ ಇಟ್ಟಾಳ.
ಹ್ಮ್ ಅವನ್ನ ಅಕ್ಕಿನ ಜೋಡಿಲಾರ ನಿಂದ್ರಸ್ರಿ.
ಹಾರ ನೋಡ್ರಿ ಎಷ್ಟ್ ಮಸ್ತ್ ಅದ ಅಂತೇಳಿ. ಆ, ಇವತ್ತು ಒಂದಾರ ನಿಂದ್ರ ಚುಟ್ಟು.
ಹ್ಮ್ ಚಿನ್ನಪ್ಪ ನೀ ಬಾ. ಚಿನ್ನಪ್ಪ ಅಲ್ಲ ಅಲ್ಲಿ ನಿಂದ್ರಲ್ಲಿ ಪೂಜಾ ತಲೆ ಬಾ ಚಿನ್ನು.
ಏ ಅದೆಲ್ಲ ಹೊರಗ್ ಮಾಡನ್ರೇನೋ ಇರ್ಲಿಕ್ಕ ಓರಿ
ಅವನು ಗೋವಿಂದರಾಜ, ಇವನು ಗೋವಿಂದರಾಜ. ಬಾ ಬಾ ನೀನು ನಿಂದ್ರ ಬಾ ಬಾ ಹೋಗಾಳ. ಒಂದ್ಸಲಿ ಹೊಸರು ನಿಂದಿರ್ತಾರ. ಹ್ಮ್ ಹೋರಿ ಹ್ಮ್ ಹೋರಿ ಪೂಜಾ ತಲೆ ಕೈ ಮುಕ್ಕೊಂಡ್ ನಿಂದ್ರಿ ಖಾಲಿ ಇದ್ದವ್ರು. ಚಿನ್ನು ಜಗಲಿ ಕಡೆ ಬಾ ಇನ್ನ ಸ್ವಲ್ಪ ನೀನು. ಹ್ಮ್ ಅವನ್ ಕಡೆ ಸರಿ ಬಾಗು ಚುಟ್ಟು ಕ್ರಾಸ್ ಮ್ಯಾಗ.
ಚುಟ್ಟು
ಹ್ಞೂ ಹಿಂಗ್.
ಚಿನ್ನ ನೀ ಮುಂದಕ್ಕೆ ಬಾ.
ಹ್ಮ್ ಕರೆಕ್ಟ್.
ಹ್ಮ್
ಹ್ಮ್ ನೀ ತತ್ತ ಬಾ, ಅವ್ರು ಬರ್ಲಿ ಪೂಜಾ. ಹ್ಮ್ ಕೈ ಮುಗಿದ್ರೆ ಎಲ್ಲರೂ.
ಹಿಂಗ್ ಬರುತ್ತೆ. ಹ್ಮ್
ಹ್ಮ್ ನೋಡ್ರಿ ಪೂಜೆ ಆಗೈತಿ. ಅವರು ಅರಿಬಿ ತಂದಾರ್ರಿ, ಕರೆಂಟ್ ಹೋಗ್ಯಾವು. ಇನ್ನ ಸ್ವಲ್ಪ ನೋಡ್ಬೇಕಂತೇಳಿ ನಿಂತೀವ್ರ. ಮತ್ತೆ ಬಟ್ಟೆ ಉಟ್ಕೊಂಡ ಟೈಮ್ ಪೂಜೆ ಅಂಕರ ಆತ್ರಿ.
ಪೂಜೆ ಅಂತೂ ಆಗೈತಿ ಫ್ರೆಂಡ್ಸ. ಅದಕ್ಕೆ ಪೂಜೆ ತಗೊಂಡಿವಿ. ಈಗ ಜಸ್ಟ್ ಲೈಟ್ ಬಂದಿದ್ ಬಟ್ಟೆ ಕಾರ್ಯಕ್ರಮ ಇಟ್ಕೋತೀವಿ.
ಹ್ಮ್ ಹ್ಮ್
ಒಬ್ಬೊಬ್ಬರಾಗಿ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ, ಬನ್ನಿ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ. ಹ್ಮ್ ಓಕೆ ಫ್ರೆಂಡ್ಸ್, ನೀವು ಕೂಡ ಎಲ್ಲಾದ್ರೂ ತಿರುಪತಿ ಅಂದ್ರ ಸಾಮಾನ್ಯ ಅಲ್ರಿ. ಎಲ್ಲಾರು ನೀವು ನೋಡೋರು ಕೂಡ ಕೈ ಮುಕ್ಕೋರಿ, ನಿಮ್ಗೇನಾದ್ರೂ ಬೇಡ್ಕೊಳ್ಳೋದಿದ್ರ ಬೇಡ್ಕೋರಿ ಫ್ರೆಂಡ್ಸ. ದೇವ್ರು ನಿಮ್ಗೆಲ್ಲರಿಗೂನು ಒಳ್ಳೇದ್ ಮಾಡ್ಲಿ.
ಏ ನಾಳೆ ಶ್ರೀ ಶ್ರೀಶೈಲ ನಾನು ರೀಲ್ಸ್ ಮಾಡ್ತೀವಿ, ರೀಲ್ಸ್
ವಾರೇ ವಾ ವಾರೇ ವಾ.
ತಡಿ ತಡಿ.
ಹೆಲೋ ಫ್ರೆಂಡ್ಸ, ನೋಡ್ರಿ ನಾವೀಗ ಕರೆಂಟ್ ಹೋಗಿದ್ವು, ಇವಾಗ ಕರೆಂಟ್ ಬಂದಾವು.
ಬೇಕ ಬ್ಯಾಡ ಬೇಡ ಸೆರಗ ಮಾವ ಅಂತ ನಾ ಅಂತೀನಿ, ನೀನು ನಿಮ್ ಮುತ್ತೆ ಮಾಡ್ಯಾನ ಹಿಂಗ್ ಕೈ ಬಿಡ ಕಡ
ಅಲ್ಲ ಕರೆಂಟ್ ಹೋಗಿದ್ದು ನೋಡ್ರಿ, ಆಗಲೇ ವಿಡ ಮಾಡ್ತಾ ಅಂದಾಗ ಈ ಸಲ ಕರೆಂಟ್ ಬಂದಾವು, ಇಲ್ಲ ಅಂತೇನಿಲ್ಲ. ಆದ್ರ ಮಮ್ಮಿ ಇನ್ನು ಸೀರೆ ಮಾಡಿಲ್ಲ, ಲೈಟ್ ಬಂದಿನ ಮಾಡಿದ್ರತಂತೇಳಿ. ಇನ್ನೊಂದು ಸರ್ಪ್ರೈಸ್ ಐತಿ ಫ್ರೆಂಡ್ಸ್, ಅದು ಸರ್ಪ್ರೈಸ್ಗೋಸ್ಕರ ನಾವು ಕಾಯ್ಕೋತ ಕೂತೀವಿ ಹೊರಗಡೆ. ನಮ್ಮ ಓಂಕಾರನು ಮಲ್ಕೊಂಡನ, ನಮ್ ಶ್ರೀನು ಮಲ್ಕೊಂಡನ. ಆ ನಾನು ಸ್ವಲ್ಪ ಹವಾ ತಗೊಂಡ್ರಾತು, ನಾವಿಬ್ರು ನಡ್ಬಾರ್ಕ ಓಂಕಾರ ಶ್ರೀನ್ ಕರ್ಕೊಂಡ್ ಯಾರಾದ್ರೂ ಹೊರ ಹೊರಗಿದ್ರ ಅಂದ್ರ ಪಾಪ ಓಂಕಾರನು ಎಷ್ಟಂತ ಹೊರಗಡೆ ಇರ್ತಾನ್ರಿ.
ಹ್ಮ್
ಆ ಅವಾಗನೇ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಮಾಡ್ಲಿಲ್ಲ. ಓಂಕಾರನು ಮಲ್ಕೊಂಡನ, ಶ್ರೀನು ಮಲ್ಕೊಂಡನ. ಏನಾಗುತ್ತಂದ್ರ ಶ್ರೀ ಮಲ ಶ್ರೀ ಹೊರಗಡೆ ಆಟ ಆಡೋ ಟೈಮ್ದಾಗ ಯಾರಾದ್ರೂ ಅವನ ಹೊರಗಿರ್ತಾರ. ಪಾಪ ಓಂಕಾರ್ನು ಎಷ್ಟು ಟೈಮ್ ಅಂತ ಹೇಳಿ ಕೆಳಗ ಮಲ್ಕೊಳ್ತಾನ್ರಿ. ಅವನು ಎಷ್ಟು ಸೈಲೆಂಟ್ ಅದಾನಂದ್ರ ಸ್ವಲ್ಪ ಟೈಮ್ ಕಿರಿಕಿರಿ ಮಾಡವಲ್ಲ. ಮಸ್ತ್ ಗಾಳಿ ಬಿಟ್ಟಿತ್ತು ಕರೆಂಟ್ ಹೋದಾಗ. ಸಣ್ಣ ಪಾಪ ಹೋದಲ್ಲ ಇನ್ನು ಅವ ಹೊರಗ ಕರ್ಕೊಂಡ್ ಬಂದ್ ಕುಂದಿರ್ತೀನಿ ಅನ್ನಂಗೂ ಇಲ್ಲ. ಶ್ರೀ ಹೆಂಗಾರಲ್ಲಿ ಯಾರೋ ಹೊತ್ಕೊಂಡ್ ಅಡ್ಡಾಡಿದ್ರು ಚಿನ್ನು ಭಾಗ್ಯ ಅವರೆಲ್ಲ. ನಾನು ಒಳಗ ಕುಂತಿದ್ನಿ. ಮತ್ತ ಇಂತ ಗಾಳಿ ಟೈಮ್ದಾಗ ರಾತ್ರಿ ಐತಿ, ಹೊರಗ್ ಕರ್ಕೊಂಡ್ ಬರಂಗೂ ಇಲ್ಲ ಏನಿಲ್ಲ. ಈಗ ಇಬ್ರು ಮಲ್ಕೊಂಡಾರ, ಅದಕ್ಕಂತ ಹೇಳಿ ಹೊರಗ್ ಕುಂತೀನಿ. ಒಬ್ರು ಗೆಸ್ಟ್ ಅದಾರ ಬರೋರು, ಆ ಗೆಸ್ಟ್ ಆ ಗೆಸ್ಟಿಗೋಸ್ಕರ ಕಾಯಕತ್ತೀವಿ. ಅವ್ರ ಯಾರಂತೇಳಿ ಬಂದಿಂದ ನಾನು ನಿಮ್ಗೆ ತೋರಿಸ್ತೀನಂತ. ಆ ಈ ಮಮ್ಮಿಗೆ ಇವತ್ತು ಸೀರೆ ಮಾಡ್ಬೇಕಂತ ಅನ್ಕೊಂಡ್ವಿ. ಟೈಮ್ ಎಂಟು ಗಂಟೆ ಆಗೈತಿ. ಸೀರೆ ಉಟ್ಕೊಂಡ್ ನನಗೆ ಇದು ಅಡ್ಜಸ್ಟ್ ಆಗೋವಲ್ದು, ಸದ್ದ ಬಿಚ್ಚಬೇಕನ್ನಂಗ ಆಗೈತಿ. ಹ್ಮ್, ಆದ್ರೂ ಕೂಡ ಆ ರತ್ನಕ್ಕ ಬಂದ್ಲು. <laughs> ಹೇಳಬಿಟ್ನಿ, ನಾವ್ ರತ್ನಕ್ಕ ಬರ್ತಾವಲ್ರಿ, ರತ್ನಕ್ಕ ಅಂತ ಬಂದ್ಬಿಡ್ತಾಳ ಪಟ್ ಅಂತ ಹೇಳಿ ರತ್ನಕ್ಕ ಬರ್ತಾಳ. ಇವಾಗ ಇಷ್ಟು ಟೈಮ್ ಆಗೈತಿ, ಬ್ಯಾಡವ ಅಂತಂದ್ಲು ಮಮ್ಮಿ.
ಹಿಡಿ ಬಾಗ್ಗು ಬಾ ಎದ್ದಿಂದ್ರ.
ಇಲ್ಲ ಮಮ್ಮಿ, ನಾನು ಇವತ್ತು ಬರ್ತೀನಿ ಬರ್ತೀನಿ ಅಂತ ಹೇಳಿ ಬರಾಕತ್ತಾಳ. ಪಾಪ ಆಕಿಗೆ ಫೋನ್ ಹಚ್ಚಿಲ್ಲ ನಮ್ಮ ಅಕ್ಕಗ. ಲೇಟ್ ಆಗಿ ಏನ್ ಮಾಡಾಕತ್ತೀರಿ ಅಂತ ಮಧ್ಯಾಹ್ನ ಫೋನ್ ಹಚ್ಚಿಲ್ಲ. ಅಡಿಗೆ ಮಾಡಾಕತ್ತೀವ ಅಂದ್ಲಿ. ಏನಂತ ಹೇಳಿ ಅನ್ನ ಆ ಹಿಂಗ ಬ್ಯಾಳೆಗ್ ಹಾಕಿವಿ ಇವತ್ ಯಾಕ ಅಂತ ಹೇಳಿದ್ಲು. ಇವತ್ ವೆಂಕಟರಮಣ ಮಾಡ್ತೀವಿ ಅಂತ ಹೇಳ ನನ್ನ ಪಾಪ ನೀವ್ ನನಗೆ ಹೆಂಗ್ ಹೇಳಿಲ್ಲ, ನಾನು ಬರ್ತಿದ್ನಿಲ್ಲ ಹಂಗ ಹಿಂಗ ಅಂತ ಹೇಳಿ. ಹೋದ್ ವರ್ಷ ನಮ್ ಮೂರ್ ಜನ ಅಕ್ಕದಾರಿದ್ರು, ನಾನ್ ಇದ್ದಿದ್ದಿಲ್ಲ. ಈ ವರ್ಷ ಏನೈತಿ, ಆ, ಮುನ್- ನಿನ್ನೆ ಅಕ್ಕ ಬಂದು ಬಟ್ಟಿ ಕೊಡಿಸ್ಯಾಳ ಮಮ್ಮಿಗೆ. ಇವತ್ತೇನೈತಿ ಎಷ್ಟ್ ಬ್ಯಾಡ ಅಂದ್ರೆ ಕೇಳ ಕೇಳಿಲ್ಲ, ಬಂದಾಳ್ರಿ. ಎಂಟು ಗಂಟೆ ಆಗೈತಿ. ಚೋಟಿ ಮತ್ತ ಖುಷಿ ಯಾರ್ ಬರ್ತಾರ ಗೊತ್ತಿಲ್ಲ, ಚೋಟಿನಂತ ಕರ್ಕೊಂಡೇ ಬರ್ತಾಳ. ಈಗ ಬರ್ತಾಳ್ರಿ, ಅಕ್ಕಂದಾರೆ ನೋಡ್ಕೋತ ಕುಂತಿ.
ಎಲ್ಲರಿಗೂ ಗೊತ್ತಾದ ಮಾತಲ್ರಿ, ಮಕ್ಕಳಂದ್ರ ಹೆಚ್ಚು ಕಮ್ಮಿ ಹಡತಾಯಿಗೆ ಯಾರಿಗೂ ಇರಂಗಿಲ್ಲ. ಬ್ಯಾಡವ ಸುಮ್ಮನೆ ಅಂತೇಳಿ ಒಮ್ಮೆ ಅನ್ಕೊಂಡಿನ್ರಿ. ಬಟ್ಟಿ ಬರಿ ತಗೊಂಡು ಬರೋದಾದ್ರ ಒಟ್ಟ ಬರ್ಬೇಡ ನೀನು, ಸಾಲ್ ಸೂಟಿ ಐತಿ, ಮೊಮ್ಮಕ್ಳವ್ರು ಎಲ್ಲಿಗೆ ಹೋಕ್ಕವ್ ಎಲ್ಲಿಗೆ ಬರ್ತಾವ್ರಿ, ನಾಲ್ಕು ದಿನ ಇದ್ದಂಗ ಆಗತ್ತ, ಬಾ ಅಂತೇಳಿ ಮುಂಜಾನೆ ಅಂದಿನ್ರಿ. ನಾನು ನೋಡ್ತೀನಿ ತಗೋ ಅಂದ್ಲು. ಮತ್ತೆ ಹೊತ್ತಾಗಿ ತಿರುಪತಿನ ಇವತ್ತ ಕಳಿಸ್ತೀವ ಇವತ್ತ ಕಳ್ಸ್ ಅಂದಾರ, ಇವತ್ತ ಕಳಿಸ್ತೀವಿ ಅನ್ನಾನ. ಸುಜಾತನು ಅರ್ಬಿ ಕೊಡಿಸಿ ಹೋಗಿದ್ದಳ್ರಿ. ಮತ್ತ ಈ ವರ್ಷ ವರ್ಷ ಏನ್ ಮಾಡೋದು ಇರ್ತೈತಿ, ಚುಣಿ ವರ್ಷನ ಬಾಳ ದೊಡ್ಡ ಹರಿಕಿತ್ತು ಮಾಡ್ಯಾರ ಅಂತೇಳಿ ನಾ ಅನ್ಕೊಂಡಿನ್ರೆ. ಯಾಕ ನಮ್ ಕೈಲಿ ಆದಟ್ ನಾವ್ ಬರುದಿಲ್ಲನು ಹೋಗುದಿಲ್ಲನು ಅಂತ ಬರಾಕತ್ತಾಳಂತ್ರೆ. ಅದಕ್ಕೆ ಈಗ ಪೂಜೆ ಮಾಡ್ಬೇಕನ್ನೋದ್ರಾಗ ಏಳುವರೆಗೆ ನೋಡಿದ್ರಲ್ ಕರೆಂಟ್ ಹೋದವು, ಈಗ ಬಂದವ್ ಕರೆಂಟು. ಈಗ ಹೆಂಗೋ ಮಗಳು ಬರ್ತಾಳ್ರಿ, ಪೂಜೆ ಮಾಡಿ ವೆಂಕಟರಮಣನ ಪೂಜೆನ ಮುಂಜಾನೆ ಏನೈತಿ ಹೊಳ್ಳಿ ಇಳಿಸೋ ಟೈಮ್ದಾಗ ಮಾಡಲ್ರಕ್ಕ, ಈಗ ಬ್ಯಾಡ ಸಾಕಂತೇಳಿ. ಇಷ್ಟಕ್ಕ ನಮ್ಮ ವೆಂಕಟರಮಣ ಗೋವಿಂದನ ಪೂಜೆದ್ದು ನಿಮಗ ನಾನು
ಆ ತಡಿ, ಶಶಿಕಲಾ ಅನ್ನೋರು ಕಮೆಂಟ್ ಹಾಕಿದ್ರು, ಅಮ್ಮ ತಿರುಪತಿ ಹೋಗಿದ್ದು ವಿಡಿಯೋ ನೋಡ್ಕೇಸಿ ಮೂರ್ ವರ್ಷ ಆಯ್ತು ನಂಗ ಮಕ್ಳಾಗಿಲ್ಲ ಅಮ್ಮ, ದಯವಿಟ್ಟು ತಿರುಪತಿ ದೇವ್ರಿಗೆ ಆ ಬೇಡ್ಕೊಳ್ರಿ ನನ್ಗ ಮಕ್ಕಳಾಗ್ಲಿ ಅಂತ ಹೇಳ್ಕೇಸಿ. ಆ ನಾ ಮಮ್ಮಿ ಇನ್ನು ಮಂತ್ರಾಲಯದೊಳಗಿದ್ರು ಅವಾಗ, ತಿರುಪತಿ ಇಲ್ಲಿ ಇನ್ನೂ ಬಂದಿದ್ದಿಲ್ಲ. ನಾನು ಯಾಕಂದ್ರೆ ವಿಡಿಯೋನ ಜಲ್ದಿ ಹಾಕಿನಿ, ಲೇಟ್ ಆಗಿ ಹಾಕಿದ್ರ ನಿಮಗೂ ಕೂಡ ನೋಡಕ್ ಇಂಟ್ರೆಸ್ಟ್ ಬರಲ್ಲ ಅಂತ ಹೇಳಿ ಆ ಅದಕ್ಕಾಗಿ ಹೇಳತ್ತೀನಿ. ಮಮ್ಮಿ ತಿರುಪತಿ ಒಳಗಿದ್ಲ, ಆರ್ ದಿನ ಇರುತ್ ನೋಡ್ರಿ ಮಮ್ಮಿದ ಹೋಗಿ ಹೋಗಿಂದ ಆರ್ ದಿನ ಇರುತ್ತ. ನಾನು ವಿಡಿಯೋ ಎರಡ್ ದಿನ ತಾನೇ ಸ್ಟಾರ್ಟ್ ಮಾಡೀನಿ ಮಮ್ಮಿ ತಿರುಪತಿಗೆ ಹೋಗೋ ಜರ್ನಿನ ವಿಡಿಯೋಗಳು. ಹಂಗಾಗಿ ಲಾಸ್ಟ್ ಬರೋ ದಿನ ಮಂತ್ರಾಲಯದೊಳಗಿದ್ರು ಅವಾಗ ಹೇಳಿದ್ನಿ ಮಮ್ಮಿ ಹಿಂಗ್ ನೋಡ ಅಂತ ಹೇಳಿ ಮಮ್ಮಿ ಅಲ್ಲಿ ಬೇಡ್ಕೊಂಡಾರಂತ ನೋಡ್ರಿ.
ತಿರುಪತಿಗಿನೋ ಹಿಂಗ ಮಮ್ಮಿ ಹಿಂಗ ಅಕ್ಕ ಒಬ್ಬ ಅಕ್ಕ ಕಮೆಂಟ್ ಮಾಡ್ಯಾಳ ಅಂತೇಳಿ ಇಂಥ ಕಮೆಂಟು ನನಗೂ ಮಕ್ಕಳು ಅವರು ರಗಡ್ ಮಂದಿ ಮಾಡ್ಯಾರ ಕರೆ. ಒಳ್ಳೆ ಅವ್ರಿಗೆ ನಾನು ಹೇಳ್ಬೇಕು ಕೇಳ್ಬೇಕು ಅನ್ನೋ ಸರುನ್ದು ಡಿಲವರಿ ಆಗಿಂದ ಎರಡು ತಿಂಗ್ಳು ಮೂರು ತಿಂಗ್ಳು ಆತ್ರಿ. ಬಿಜಿನ ಬಿಜಿ ಅನ್ಕೊಂತೀರೋ ಏನು ಮನ್ಷಿಗೆ ಕಿರಿಕಿರಿ ಅನ್ಕೊಂತೀರೋ ಗೊತ್ತಿಲ್ಲ. ನೋಡ್ತಿರಲ್ಲ ಶ್ರೀ ತುಂಟಾಟ ಹಂಗತಿ. ಮತ್ತ ನಮ್ಗೆ ಈ ವರ್ಷ ಒಂದು ಹೊಸ ದೇವತಿ ದರ್ಶನ ಆಗ್ಯಾಳ್ರಿ. ಹೆಂಗ್ ದರ್ಶನ ಆಗ್ಯಾಳ ಅಂದ್ರ ರಾಯಚೂರ್ಲಿಂದ ಆ ಕಡೆ, ರಾಯಚೂರ್ಲಿಂದ ಈ ಕಡೆ ಅಲ್ರಿ, ರಾಯಚೂರ್ಲಿಂದ ಆ ಕಡೆ ಆಂಧ್ರ ಕಡೆನ ಇಪ್ಪತ್ತೈದು ಕಿಲೋಮೀಟರ್ ಐತಂತ. ಮತ್ತ ಮಂತ್ರಾಲಯಲಿಂದ ಇಪ್ಪತ್ ಕಿಲೋಮೀಟರ್ ಆಗತ್ತಂತ್ರಿ, ಇಪ್ಪತ್ ಕಿಲೋಮೀಟರ್ ಆಗತ್ತಂತ. ಅಲ್ಲಿ ಕಲ್ಲೂರ್ ಅಂತ ಐತ್ರಿ. ಶಿವ ಶಿವ ಊರ್ ಸಣ್ಣದ್ರಿ, ಸಣ್ಣ ಗುಡಿ ರೀ ಕಲ್ಲೂರು,
ಮಮ್ಮಿ ಫೋನ್ ಹಚ್ಚಾರ.
ಕಲ್ಲೂರ್ ಅಂತ ಐತ್ರಿ. ಆ ಕಲ್ಲೂರಾಗ ಕಲ್ಲೂರ್ ಮಹಾಲಕ್ಷ್ಮಿ, ಮತ್ತ ಕೊಲ್ಲೂರು ಅಲ್ರಿ ಇದು ಕಲ್ಲೂರು.
ನೀ
ಈ ಕಡೆ ರಾಯಚೂರು ಮಂತ್ರಾಲಯ ನಡಬರ್ಕರಿ ಒಂದು. ಮತ್ತ ಹಿಂಗ ದೊಡ್ಡ ಮೇನ್ ರಸ್ತಾ ಬಿಟ್ಟು ಒಳಗ್ ಹೋಗ್ಬೇಕ್ರಿ. ಒಳಗ್ ಹೋದ್ಮೇಲೆ ಅದೊಂದು ಕಲ್ಲೂರ್ ಅಂತ ಬರ್ತೈತಿ. ಅಲ್ಲೇ ಕಲ್ಲೂರು ಮಹಾಲಕ್ಷ್ಮಿ ಅಂತ್ರಿ, ಸಣ್ಣ ದೇವತೆ ಅದಾಳ್ರಿ. ಇಡೀ ಆ ಗುಡಿ ತುಂಬಾ ಹೇಳ್ತೀನಿ ನಾನು, ಕಾಯಿ ಕಟ್ಟ್ಯಾರಿ ನಾಲ್ಕು ಐದು ಮೂರು ಕಾಯಿ ಅಂದ್ರ ಇಡೀ ಗುಡಿ ಸುತ್ತಕ ಒಲು ಹೋದಂಗ ಅನ್ಸೈತಿ ನೋಡ್ರಿ. ಅಮ್ಮನ್ ತಲಿ ಒಳ ಭಾರ ಅನ್ಸೆ ಕಾಯಿ ಭಾರಿ ಭಾರ ಆಗ್ಯಾವನ ಅಂತ ನನಗ ಅನ್ಸೈತಿ.
ಸಿಂಧು ಆ ಕಡೆ ಸರಿ.
ಒಟ್ಟ ಏನ ನಮ್ಮ ಮನುಷ್ಯನ್ಯಾಗ ನಾವ್ ಅನ್ಕೊಂತೀವಿ ಅದು ಗ್ಯಾರಂಟಿ ಅಂತ್ರಿ. ಹಂಗಾಗಿ ನಮಗಲ್ಲಿ ಹಂಗ ಕುಂತವ್ರು ಹೇಳಿದ್ರು ಹಿಂಗ ಕಲ್ಲೂರು ಮಹಾಲಕ್ಷ್ಮಿ ಅಂತ ಐತಿ ಅಂತೇಳಿ. ಕಲ್ಲೂರು ಅಂದ್ರ ನಮ್ ಕಡೆ ಕೊಲ್ಲೂರು ಮಹಾಲಕ್ಷ್ಮಿ ಅನ್ನೋದು ಗೊತ್ತೈತಿ, ಇದನ್ನ ನೋಡೇ ಬರೋಣ ಅಂತೇಳಿ ನಮಗೂ ಅವರು ಬಾಳ ಗಾಡಿಯಾಗ ಕರ್ಕೊಂಡ್ ಹೋಗೋರು ಬಾಳ ಇದು ಅದಾರ. ಗಳಿಬಿಳಿ ನಾ ಗಳಿಬಿಳಿ ಅಂದ್ರ ನನ್ಕಿನ್ನ ಗಳಿಬಿಳಿ ಅದಾಳ್ರಿ ಸುಮ್ಮಕ್ಕ ಹೆಸರು. ಮತ್ ನೋಡೇ ಬರೋಣ ನಡ್ರಿ ಅಂತೇಳಿ ಆಕಿ ಗಂಡನ ಡ್ರೈವಿಂಗ್ ಮಾಡೋರಿ, ಅವ್ರದೇ ಕ್ರಿಸರು. ಹೋದಿವ್ರಿ ಅಲ್ಲಿಗೆ. ಒಂದು ಸಣ್ಣ ಹಳ್ಳಿ ರೀ ಊರು. ಒಳಗ್ ಹೋದಿವಿ. ಒಳಗ್ ಹೋದ್ಮ್ಯಾಲೆ ಗುಡಿಯಾಗ ನೋಡಿಂದ್ರಿ ನಮ್ಗ್ ಹೊರಗ್ ಬರಂಗಾಗೊಂದು. ಅವ್ರು ಒಂದು ಇಂಥದ್ಕಂತಿಲ್ರಿ, ಯಾವಾಗ ನಾವ್ ಮಾಡ್ಬೇಕಂತೀವಿ ಅದೊಂದು ಆರಾಧನೆ ಮಾಡ್ಬೇಕಂತ್ರಿ, ಓದ್ಬೇಕಂತ. ಅದನ್ನ ಮನುಷ್ಯನ್ಯಾಗ ಪೇಪರ್ ಇದಾವ್ರಿ, ಇಷ್ಟಿಷ್ಟು ಪೇಪರ್ ಮಾಡ್ಯಾರ. ನನಗ ಅದು ಪೂಜೆ ನಾ ಮಾಡಕಿನಲ್ಲ, ನಂಗೆ ಸಲ್ಸೋದಿಲ್ಲ ಅಂತೇಳಿ. ನಿಮ್ಗೆ ಯಾರಿಗೆ ತೊಟ್ಲು ಭಾಗ್ಯ ಬೇಕಾಗೈತಿ, ನಾನು ಒಂದು ಐದ್ ಸಲ ಬೇಡ್ಕೊಂಡ್ ಬಂದೀನ್ರಿ ಆ ಕಲ್ಲೂರ್ ಮಹಾಲಕ್ಷ್ಮಿಗ್ ಹೋಗಿಂದ.
ಏನ್ ಇನ್ನ ಮಾಡಿಲ್ಲ. ಹ್ಮ್ ಹಿಂದಗಡೆ ತೋರಿಸ್ತೇನೆ ನಾನು.
ಕಲ್ಲೂರ್ ಮಹಾಲಕ್ಷ್ಮಿಗ್ ಹೋಗಿಂದ ಅಲ್ಲಿ ನಾನು ಬೇಡ್ಕೊಂಡ್ ಬಂದೀನ್ರಿ.
ನೇರಳೆ ಕಲರ್.
ನನಗೂ ಎಲ್ಲದೂ ನೆರವೇರೈತಿ. ಆದ್ರ ದಿವ್ಸ ಹೋಗ್ಲಿ, ಟೈಮ್ ಹೋಗ್ಲಿ, ನಿಮ್ಗ ಮತ್ತ ಅವಾಗ ಯಾವಾಗಾರ ಒಂದ್ ವಿಡಿಯೋದಾಗ ಹೇಳ್ತೀನಿ. ನನಗ ಅದು ಒಂದು ಭಾಗ್ಯ ನನ್ನ ಜೀವನದಾಗ ಅದು ಒಂದು ಭಾಗ್ಯ ಸಿಕ್ತು, ಅದು ಒಂದ್ ನನ್ನ ಜೀವನ ಇರೋದ್ರಾಗ ಆತಂದ್ರ ನನ್ನ ಆಸೆ ನೆರವೇರ್ದಂಗ ಆಗತ್ತ. ಆ ಆ ಅದೇ ಆಸೆದು ಕೂಡ ನನ್ ಕಂದವ ನಿನ್ನ ಆಕಿ ಅವಿ ಹೆಸ್ರು ಏನು,
ಏನನ್ನ
ಶಶಿಕಲಾ.
ಶಶಿಕಲಾ. ಆ ಮಹಾಲಕ್ಷ್ಮಿಗೆ ನಾವ್ ಏನ್ ಬೇಡ್ಕೊಂಡ್ ಬರ್ತೀವಿ ಅದು ಸಕ್ಸಸ್ ಅಂತ. ಆದ್ರ ನಾವು ಅದನ್ನ ಶಕ್ ಸದ್ಯಲ್ಲಿಂದ ಮಾಡ್ಬೇಕಂತ. ಅವ್ರ ಏನ್ ಹೇಳಿದ್ರು ಪೂಜಾರಿಯರು, ಇಪ್ಪತ್ತೊಂದ್ ವಾರ ಬಾಳ ಓಡ ಓರಾಗುತ್ತ ನೋಡೋದು ಫೋನು.
ಇಲ್ಲ ಇಲ್ಲ.
ಇಪ್ಪತ್ತೊಂದು ಮಂಗಳವಾರ ಬೇಸ್ತ ಶುಕ್ರವಾರ ಎರಡೂ ತಗೋಬೇಕಂತ. ಮಂಗಳವಾರ ಶುಕ್ರವಾರ ಎರಡು ವಾರನು ನೀವು ಹ್ಞೂ ಒಂದು ಕಮೆಂಟ್ ಹಾಕಿದ್ರಿ ಅಂದ್ರ ಮತ್ತೆ ನಿಮಗ್ ನಾನು ಅದು ಪೂಜೆ ಏನ್ ಹೇಳ್ಯಾರ ಈ ಮಕ್ಳ ಫಲಸಲಾಗ ಏನ್ ಪೂಜೆ ಮಾಡ್ಬೇಕು, ಏನ್ ಆರಾಧನೆ ಮಾಡ್ಬೇಕು, ಮತ್ತು ಮಕ್ಳಿಗೆ ನೌಕರಿ ಆಗ್ಬೇಕು ಅಂದ್ರ ಅದಕ್ಕೆ ಅವ್ರು ಏನ್ ಆರಾಧನೆ ಮಾಡ್ಬೇಕು, ಮತ್ತ ನಮ್ಮ ಮಕ್ಳಿಗೆ ಕಲ್ಯಾಣ ಭಾಗ್ಯ ಆಗ್ಬೇಕಂದ್ರ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಇಡೀ ದೀಡ್ ತಾಸ್ ಕುಂತಿದ್ದೀವಿ ನಾವ್ ಆ ಗುಡಿಯಾಗ. ಎಲ್ಲಾ ಹೇಳ್ಕೊಟ್ಟಾರ ಪೂಜಾರಿಯರು, ಅಮ್ಮರು ಅಮ್ಮರ್ನು ಅದಾರ, ಪೂಜಾರಿಯರ್ನು ಅದಾರ. ನಾನು ಒಂದು ನನಗ ಮನುಷ್ಯನ ಆಸೆ ಹೇಳ್ಕೊಂಡು ನಾನು ಹಸಿರು ಬಳಿ ತಂದೀನ್ರಿ. ಯಾಕೆ ತಂದೀನಿ ಏನಂತೇಳಿ ನಾ ಇನ್ನೂ ಒಂದು ತುಸು ದಿನ ಬಿಟ್ಟು ಹೇಳ್ತೀನಿ ನಿಮ್ಗೆ ಬಳಿದು. ಅದ್ರ ಜೋಡಿ ಶಶಿಕಲಾ ನೀನು ನನಗ್ ಮಗಳು, ಆ ಆಸೆ ನಿನಗ ಸರಸ್ವತಿಗೆ ಇಬ್ಬರಿಗೆ ನೆರವೇರ್ಲಿ. ಆದ್ರ ನಿನಗ ನಿನಗ ಈಗ ಭಾಗ್ಯ ಬರ್ಲಿ, ಅದು ಆ ಭಾಗ್ಯ ಆ ಕಲ್ಲೂರ್ ಮಹಾಲಕ್ಷ್ಮಿ ಈಗ ನಿನಗ ಆ ಭಾಗ್ಯ ತಂದ್ ಕೊಡ್ಲಿ.
ಸರಸ್ವತಿಗೆ.
ಅದೇನು ಸಣ್ಣ ಪುಟ್ಟ ದೇವ್ರಲ್ಲ, ಸಣ್ಣ ಪುಟ್ಟ ಊರಲ್ಲ, ಅಷ್ಟು ಕೂಡಿದ್ರು ಒಂದು ಅರವತ್ ಎಪ್ಪತ್ತು ಮನಿ ಅದಾವ ಏನ್ರಿ ನಮ್ ಕಣ್ಣಿಗ್ ಕಂಡಿದ್ದು. ಹಿಂಗ್ ನಡೂರಾಗಾದ ಓಣ್ಯಾಗಾದ ಓಣ್ಯಾಗಾದ ಗುಡಿಗೆ ಹೋಗ್ಬೇಕ್ರಿ. ಹೋಗಿಂದ ಒಂದ್ ಗುಡಿ ಬರ್ತೈತಿ, ಸುತ್ತಕ ಬರೇ ಕಲ್ಲು ಅಂದ್ರೆ ಏನು, ಆ ಕಲ್ಲು ಕಲ್ಲೂರಾಗ ಒಂದಿಟ್ಟು ಗಿಡನೂ ಇಲ್ಲ ಗುಡ್ಡದಾಗ. ಎಲ್ಲಾರ ನೋಡ್ತೀನಿ ಅಂದ್ರೆ ಇಷ್ಟು ಮಣ್ಣು ಕಾಣಂಗಿಲ್ಲ, ಬರೇ ಕಲ್ರಿ ಇಡೀ ಸುತ್ತ ಕಲ್ಲು. ಏನ್ ನಾವ್ ದಾರ್ಯಾಗ ಹಿಂಗ್ ಓಣ್ ಕಟ್ನ್ಯಾಗ ದಾರ್ಯಾಗ ಒಂದ್ ರಸ್ತೆ ಇರುತ್ತೆ, ಆ ರಸ್ತೆ ಹಿಡ್ದ ಹಿಂಗ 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 ಹೋಗ್ಬೇಕು. ಇಡೀ ಸುತ್ತ ಆ ಊರ್ ಸುತ್ತಕನ ಕಲ್ಲು, ಬರೇ ಕಲ್ಲು. ಕಲ್ಲು ಅಂದ್ರೆ ಎಂತಾವ್ರಿ, ಈ ಸಾಲೋಡ್ಗಿ ಕಲ್ಲು, ಬಂಡೆಪ್ಪನಹಳ್ಳಿ ಕಲ್ಲು ಅಂತಾರಲ್ಲ ಆ ತರದ ಕಲ್ಲು. ಅದಕ್ಕ ಕಲ್ಲೂರ್ ಮಹಾಲಕ್ಷ್ಮಿ ಅಂತ ಹೆಸರು ಐತ್ರಿ. ಗುಡಿ ಸಣ್ಣದು, ಆ ಅಮ್ಮಂದು ಭಕ್ತಿ ದೊಡ್ಡದೈತೆ ಅಂತ ನಾವು ಅಲ್ಲಿ ಬೇಡ್ಕೊಂಬಂದಿನ್ರಿ. ನಿನಗ ಬರೋ ವರ್ಷ ಅನ್ನೋದ್ರಾಗ ಆ ಕಲ್ಲೂರ್ ಮಹಾಲಕ್ಷ್ಮಿ ನಿನ್ ಗುಡಿ ತುಂಬಲಿ, ನಾ ಹೊಳ್ಳಿ ಬರ್ತೀನಿ ಅಂತಾನೆ ಹೇಳ್ಕೊಂಬಂದಿನಿ. ನಾ ಅಲ್ಲಿ ವಿಡಿಯೋ ಮಾಡ್ಕೋಬೇಕಾದ್ರೆ ನನ್ನ ಫೋನು ಚಾರ್ಜ್ ಕಲಸ್ ಆಗಿತ್ತು, ಮಾಡ್ಕೊಂಡಿಲ್ಲ.
ನಿನ್ನ ಆಸೆ ನೆರವೇರ್ತೆ ಅಂದ್ರೆ ನೀನ್ ಹಂಗೆ ನನ್ನ ಕಮೆಂಟ್ ಹಾಕ್ಕೊಂತ ಇರು, ಲೈಕ್ ನೋಡ್ಕೊಂತ ಇರು. ನಾ ಮತ್ತೊಂದ್ಸಲ ನಿನಗೆ ಹೇಳ್ತೀನಿ. ಹ್ಮ್, ಇವತ್ತು ಇಷ್ಟಕ್ಕ ನಮಸ್ಕಾರ.
ನೋಡ್ರಿ ಫ್ರೆಂಡ್ಸ್, ಬಾಳ ಲೇಟ್ ಆಗೈತಿ. ಸ್ವಲ್ಪ ಬರ್ತಾ ಬರ್ತಾ ಅಕ್ಕ ಬಂದಿದ್ ವಿಡಿಯೋ ತಗೋತೀನಿ.
ಹಾ,
ಅದ್ರ ಸಂಬಂಧ ಸೀರೆ ಬಿಚ್ಚಿಲ್ಲ. ನಂಗೆ ಎಷ್ಟು ಕಿರಿಕಿರಿ ಅನ್ಸಾತೈತೆ ಅಂದ್ರ ಮೊದ್ಲೇ ಬ್ಲೌಸ್ ಎಲ್ಲ ಬರ್ತಿರಲ್ಲ, ಪಿಡಿ ಪಿಡಿ ಆಗತ್ತಾವು.
ಎಲ್ಲಿ ಸಿಗ್ಲಿಲ್ಲ.
ಅಕ್ಕ ಬಂದಿದ್ ಒಂದಿಷ್ಟು ವಿಡಿಯೋ ತಗೊಂಡ್ರ ಆಯ್ತಾ ಅನ್ಕೊಂಡು ಸದ್ಯಕ್ಕ ಕುಂತೀನಿ.
ಊಟ ಮಾಡು, ಏನು ತಿನ್ನು, ಊಟ ಮಾಡಿಬಿಡು ನೀನು. ಅವ್ರ ದಾರಿ ನೋಡ್ಬೇಕು.
ನೋಡ್ತೀನಿ ಅಕ್ಕ ಬಂದಿದ್ ಮತ್ತೆ ವಿಡಿಯೋ ತಗೋತೀನಿ.
ಬಾಯ್ ಬರೋಬರ ಹಾಕೊಡ್ಲೆ.
ಸದ್ಯಕ್ಕೆ ಬಾಯ್.
ನೋಡ್ರಿ
ಫೋನ್ ಎದ್ಯಾಗ
ನೋಡ್ರಿ, ನೇ ಬಂದ್ರ ನೋಡ್ರಿ ನಮ್ಮ ಆಂಟಿ.
ಫೋನ್ ಎದ್ಯಾಗ ಇಟ್ಕೊಂಡು ಫೋನ್ ಹಚ್ಬೇಕು, ನಮಗೂ ಸಮಾಧಾನ ಇರ್ತೈತಿ.
ಆಂಟಿ
ನೋಡ್ರಿ ನಮ್ಮ ಅಕ್ಕ ಈಗ ಬಂದ ನೋಡ್ರಿ. ಇಷ್ಟೊತ್ತಿನ ಜನ
ಯಮ್ಮ
ಹಾ,
ಡಿಂಗ್ ಬಾಂಗ್ ಡಿಂಗ್ ಬಾಂಗ್ ಇರ್ತೈತ್ ನೋಡ್ರಿ.
ನಿನ್ ಫೋನ್ ಕೊಡ್, ಕರ್ಕ ಫೋನ್ ಹಚ್ಚಲ.
ಒತ್ತ ಅವ ಎತ್ತವಲ್ಲ.
ಬಸ ಎಂಟಕ್ಕೆ ಹತ್ತೈತಪ್ಪ ಅಂತ ಹೇಳ. ಮಾತಾಡ್ತೇನೆ ಮಾತಾಡ.
ನಾನು ಈಗ ಶ್ರೀಗೆ ಊಟ ಮಾಡ್ಸಿದೆ ನೋಡ್ರಿ. ಇಷ್ಟ ಕಷ್ಟಪಟ್ಟು ಎಲ್ಲಾ ಕಡೆ ಅಡ್ಡಾಡಿ ಅಡ್ಡಾಡಿ ಈಗ ಬಂದ್ ನೋಡ್ರಿ. ಡ್ರೆಸ್ ಬಿಚ್ಚಿದ್ನಿ, ಲೇಟ್ ಆಗಾಕತ್ತು ಬರೋದ್ ಬರೋದು. ನಾನೆಲ್ಲ ಆಕಿ ಬಂದಿಂದನೇ ಬಿಚ್ಬೇಕು ಅನ್ಕೊಂಡಿದ್ನಿ. ರತ್ನ
ಹಾಯ್.
ಇಲ್ಲಿ ಇಲ್ಲಿ ಇಲ್ಲಿ
ಹಾಯ್ ಚಿರಿ, ಯವ್ವ ಕಣ್ಣ.
ಕಣ್ಣ ಕಾಣ್ತಾವ.
ಏ ಜುಟ್ಲಿ.
ಜುಟ್ಲಿ ಇಲ್ಲ, ಇವ್ನು ಯಾರು ಜುಟ್ಲಿ ಸಾಕ. ನೀರ್ ನೀರ್ ತಂಬಸಿಂದು ಖುಷಿ.
ಯಾರು ಒಳಗ ಹಾಕೋಣ.
ಯವ್ವ, ಅವ್ರಿಬ್ಬರದು ಪ್ರೀತಿ ನೋಡ್ಬೇಕು ಸದ್ಯ.
ಆಂಟಿ. ಹಾ.
ಶ್ರೀದು ಚೋ ಚೋಟಿದು.
ಹಾಕು.
ಚೋಟು ಚೋಟು ಎಮ್ಮಿ
ಚಿರಿ ಚಿರಿ ಸತ್ಯ.
ಸೊಟ್ಟೆ ಆ ಸೊಟ್ಟೆ ಬಡಕಪ್ಪ.
ಹೌದ್ರಿ.
ಹಾಯ್ ಮಾಡು, ಹಾಯ್ ಮಾಡು.
ಏ ಚೋಟು ರಾಜಾ ಹುಲಿ,
ಏ ಚಾರ್ಜ್ ಇಲ್ಲ ಇಡು ಅದಕ್ಕ.
ಚೋಟು ರಾಜಾ ಹುಲಿ ಅಮ್ಮಿ. ಮೊಬೈಲ್ ಇದ್ರ ಸಾಕ್ ನೋಡ್ರಿ ನಮ್ ಚೋಟಿಗೆ. ಅಯ್ಯ ರಾಜಾ ಹುಲಿ ಅದ್ನು, ರಾಜಾ ಹುಲಿ ಅದ್ನು
ಆಂಟಿ ನೋಡಿ ನಗಳೆ.
ನೋಡಿ ನಗ್ಯಾಳ ಅಂತ. ಯವ್ವ ಪಟ್ಟಿ ಬೊರೆ ಮುಡುಕ್ತ.
ಒಂದ್ಯಾಕ್ ಕುಂದ್ರತಾವ?
ಬ್ಯಾನ್ ಆಗಿರ್ತೈತ ಅವು. ಆ ಕಡೆ ಒಳ್ಳೆ ಅಯ್ಯಪ್ಪ.
ಅದಕ್ಕೇನ್ ಗೋಣ್ ಬ್ಯಾನ್ ಆಗಲ್ಲ ಆದ್ರ ಹ್ಮ್ ಮತ್
ಏ ಅಲ್ಲಿ ಒಂದ್ ಅರ್ಬಿ ಇಟ್ಬಿಡಪ್ ನೀ ಅದು ಮಣಿ.
ಈಗ ಏಯ್ ನಿಮ್ ತಮ್ಮ ಇಷ್ಟು ಇಷ್ಟು
ಉಷ್ಕು ಉಷ್ಕು.
ಸರಿ ಮುಂದೆ ಅಪ್ಪ.
ಅವನು ಮುಕ್ಕೋತೀನಿ ಮುಕ್ಕೋತೀನಿ ಅನ್ನಕತ್ತಿದ್ದ. ಎಷ್ಟ್ ನಿಚ್ಚಳ ಅದ್ ನೋಡಿ ಈಗ.
ಜುಟ್ಲಿ
ನೋಡ್ರಿ ಫ್ರೆಂಡ್ಸ್, ಈಗ ಬಂದ್ಲು ನಮ್ಮ ಅಕ್ಕ.
ತಲ್ಯಾಗ ಏನು ನಂದೊಂದ್ ತಲಿ ಬಟಾಟಿ ರತ್ನವ, ನಿನ್ ಕಾಲ್ ಮುಗಿತ್ ನೀವು.
ಜುಟ್ಲಿ ಜುಟ್ಲಿ.
ನೀ ಬಂದ್ರ ಮುಂಜಾನೆ ಬಾಯವ್ವ, ನೀನ್ ಬಾ ಅನ್ನೋದ ನನ್ಗೊಂದು
ನಾ ಯಾವಾಗ ಬಂದಿಲ್ಲ ಇಡಕ್ ಮ್ಯಾಗ, ನಾ ಇದೇ ಫಸ್ಟ್ ಬಂದಿದ್ದು.
ನನ್ನ ಮನಸ್ನ್ಯಾಗ ಏನ್ ಆಗ್ಬೇಕು, ಹೆಂಗ ಆಗ್ಬೇಕು.
ಫ್ರೆಂಡ್ಸ್, ಇವತ್ತು ಜಾಸ್ತಿ ಏನೋ ಅಕ್ಕ ಬಂದಾಳ ಅಂದ್ರೂ ಕೂಡ ಜಾಸ್ತಿ ವಿಡಿಯೋ ತಗೊಳ್ಳೋದಾಗ್ಲಿಲ್ಲ. ಬಸ್ ಸ್ವಲ್ಪ ಲೇಟ್ ಆಯ್ತು ಅಂತೇಳಿ ಫುಲ್ ಎಲ್ಲರಿಗೂ ಟೆನ್ಷನ್ ಆಗಿತ್ತು. ಆದ್ರೂ ಕೂಡ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ತಗೊಂಡು. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಒಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ನಾನು ನಿಮ್ಗೆ ಬಾಯ್ ಹೇಳ್ತೀನಿ ನೋಡ್ರಿ. <laughs> ಅಪ್ಪ ಸಿಕ್ಕಾಪಟ್ಟೆ ಕಾಲು ನುಸಾಕತ್ತಾವ ಫ್ರೆಂಡ್ಸ. ಚಿನ್ನು ಬಂದ, ಚಿನ್ನು ಬಾಗು ಕಾಲು ಒತ್ತಿರ್ತೇನೆ ಅಂತ ಹೇಳಿದ್ಲು. ಅವ್ರ ಈಗ ಇಲ್ಲಕಿ ಸದ್ದಿಲ್ಲಿ ಒತ್ತಿಸ್ಕೊತಿದ್ನಿ. ಇಲ್ಲ ಅಂತಂದ್ರ ಊರಾಕ ಅದೆಲ್ಲ ಹೋಗಿಸಿ ಗಾಡಿ ಮ್ಯಾಗೆ ಹೋಗಿನಿ. ಅರ್ಧ ರಸ್ತೆ ನಡ್ದೀನಿ, ಅರ್ಧ ರಸ್ತೆ ರಥ ರಸ್ತೆ ಅಷ್ಟೇ. ಆಮ್, ಗ- ಗಾಡಿ ಮೇಲೆ ಅಂತ ಹೋಗಿನಿ. ಅಂದ್ರೂ ಕೂಡ ಕಾಲು ಒಂದ್ ಸ್ವಲ್ಪ ಮಸ್ತ್ ಬ್ಯಾನಿಗ ನೋಡ್ರಿ. ಏನ್ ಎಲ್ಲಿದ್ ಕೇಳ್ಬೇಕಿತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟಿತ್ತ. ನಾಳೆಗೆ ಆದಷ್ಟು ಆ, ಒಳ್ಳೆ ವಿಡಿಯೋ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ಒಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ನಾನು ಬಾಯ್ ಹೇಳ್ತೀನಿ. ಪ್ಲೀಸ್ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಒಂದು ವ್ಲಾಗ್ದಾಗ ಸಿಗೋಣಂತ. ಬಾಯ್.